Hi friends, welcome to Sri Life Circle. ಮಹಿಳೆಯರು ವಾರದ ಏಳು ದಿನವೂ ಬ್ಯುಸಿ ಇರ್ತಾರೆ. ಆದರೆ ತುಂಬ ಬ್ಯುಸಿ ಆಗೋದು ಶುಕ್ರವಾರ. ಈ ದಿನ ಪೂಜೆ ಪುನಸ್ಕಾರ ದೇವಸ್ಥಾನ ಅಂತ ತುಂಬಾ ಬ್ಯುಸಿ ಇರ್ತಾರೆ. ಯಾಕಂದರೆ ಶುಕ್ರವಾರ ಶಕ್ತಿ ದೇವತೆಯನ್ನು ವಿಶೇಷವಾಗಿ ಆರಾಧಿಸಲಾಗುತ್ತೆ. ಮನೆ ಪೂಜೆ ಮಾಡಿದ ಕೂಡಲೇ ಶಕ್ತಿ ದೇವತೆ ದೇವಸ್ಥಾನಕ್ಕೆ ಹೋಗಿ ಬರೋದು ನಮ್ಮ ಹೆಣ್ಮಕ್ಕಳ ವಾಡಿಕೆ. ಶುಕ್ರವಾರ ದಿನ ಅಮ್ಮನ ದರ್ಶನ ಮಾಡೋದ್ರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತೆ ಎಂಬ ನಂಬಿಕೆ ಇದೆ. ಈ ದಿನ ನಿಂಬೆಹಣ್ಣಿಗೆ ಭಾರಿ ಡಿಮ್ಯಾಂಡ್ ಇರುತ್ತೆ. ಯಾಕಂದರೆ ಶುಕ್ರವಾರ ನಿಂಬೆಹಣ್ಣಿನ ಹಾರ, ನಿಂಬೆಹಣ್ಣಿನ ದೀಪ, ದೃಷ್ಟಿ ತೆಗೆಯಲು, ಗಾಡಿಗಳಿಗೆ ಕಟ್ಟಲು ಅಂತ ಎಷ್ಟೋ ಕೆಲಸಕ್ಕೆ ಶುಕ್ರವಾರವೇ ಹೆಚ್ಚಾಗಿ ಬೇಡಿಕೆ ಇರುತ್ತೆ. ಶಕ್ತಿ ದೇವತೆಗೂ ನಿಂಬೆಹಣ್ಣಿಗೂ ಇರೋ ಮಹತ್ವ ಏನು, ಅಮ್ಮನವರಿಗೆ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದು ಯಾಕೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಡಿವೋಷನಲ್ ವಿಡಿಯೋಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಶುಕ್ರವಾರ ವಾರದ ದಿನ ಸ್ತ್ರೀ ದೇವತೆಗಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸುವ ದಿನ. ಆದಿಪರಾಶಕ್ತಿ ರೂಪಗಳಾದ ಗಂಗಮ್ಮ, ಮಾರಿಯಮ್ಮ, ಕಾಳಿಕಾಂಬ, ದುರ್ಗಾ ಪರಮೇಶ್ವರಿ, ಬನಶಂಕರಿ ಹೀಗೆ ಹಲವು ದೇವತೆಗಳಿಗೆ ನಿಂಬೆಹಣ್ಣಿನ ದೀಪ ಬೆಳಗಿಸಿ ಅಮ್ಮನಿಗೆ ವಿಶೇಷ ದೀಪಾರಾಧನೆ ಮಾಡಲಾಗುತ್ತೆ. ಈ ದಿನ ಅಮ್ಮನ ಆಲಯಗಳಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿರುತ್ತೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೂ ಅಮ್ಮನ ಮುಂದೆ ನಿಂಬೆಹಣ್ಣಿನ ದೀಪ ಬೆಳಗಿಸೋರನ್ನ ನೋಡಬಹುದು. ನಿಂಬೆಹಣ್ಣು ನಕಾರಾತ್ಮಕ ಶಕ್ತಿ ಎಳೆದು ಸಕಾರಾತ್ಮಕ ಶಕ್ತಿ ತುಂಬುತ್ತದೆ. ಆದರೆ ಶಕ್ತಿ ದೇವತೆಗಳಿಗೆ ಯಾಕೆ ನಿಂಬೆಹಣ್ಣಿನ ಹಾರ ಹಾಕ್ತೇವೆ, ತಾಯಿಯ ಪಾದದ ಬಳಿ ಇಟ್ಟು ಮನೆಗೆ ಯಾಕೆ ತರ್ತೇವೆ, ಹಾಗೆ ತ್ರಿಶೂಲಕ್ಕೆ ಯಾಕೆ ಚುಚ್ಚೋದು ಅಂತ ಸರಿಯಾಗಿ ತಿಳಿಯೋಣ. ನಿಂಬೆಹಣ್ಣನ್ನು ಜಾಂಬೀರ ಫಲ ಎಂದು ಸಹ ಕರೀತಾರೆ. ಅಡುಗೆಗೆ ಬಳಸೋ ಈ ಒಂದು ಕಾಯಿ ದೇವರ ಆರಾಧನೆಯಲ್ಲೂ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ಔಷಧಿಯ ಗುಣ ಹೊಂದಿರೋ ಈ ನಿಂಬೆ ಆಕರ್ಷಣೆ ಗುಣ ಸಹ ಹೊಂದಿದೆ. ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣು ಸಮರ್ಪಿಸೋದ್ರಿಂದ ತಾಯಿ ಕೃಪೆ ನಮ್ಮ ಮೇಲಿರುತ್ತೆ. ಅಮ್ಮನ ಗರ್ಭಗುಡಿಗೆ ನೇರವಾಗಿ ಇಟ್ಟಿರೋ ತ್ರಿಶೂಲಕ್ಕೆ ಭಕ್ತರು ನಿಂಬೆಹಣ್ಣನ್ನು ಚುಚ್ಚುತ್ತಾರೆ. ಇದರ ಅರ್ಥ ನಮ್ಮ ಮೇಲಿರೋ ದುಷ್ಟ ಕಣ್ಣಿನ ಪ್ರಭಾವ ನೀನೇ ತೆಗೆದುಹಾಕಮ್ಮ ಎನ್ನೋ ಬೇಡಿಕೆಯಾಗಿದೆ.
ಇನ್ನು ಎಷ್ಟೋ ಮಂದಿ ಭಕ್ತರು ದೇವಿಯ ಪಾದ ಅಥವಾ ಮಡಿಲಲ್ಲಿ ನಿಂಬೆಹಣ್ಣನ್ನು ಇಟ್ಟುಕೊಡಲು ಪುರೋಹಿತರಿಗೆ ನೀಡ್ತಾರೆ. ತಾಯಿ ಬಳಿ ಇಟ್ಟ ನಿಂಬೆಹಣ್ಣಿನಲ್ಲಿ ಆಕೆಯ ಶಕ್ತಿ ಇರುತ್ತೆ. ಅದನ್ನು ಮನೆಯಲ್ಲಿ, ವ್ಯಾಪಾರ ಸ್ಥಳದಲ್ಲಿ ಇಟ್ಟರೆ ಕೆಟ್ಟದ್ದು ನಮ್ಮ ಮೇಲೆ ಪ್ರಭಾವ ಬೀರದಂತೆ ಒಳ್ಳೆಯದೇ ನಡೆಯುತ್ತೆ ಎಂದು ನಂಬಲಾಗುತ್ತೆ. ಇನ್ನು ಕೆಲವರು ಅಮ್ಮನ ಬಳಿ ಇಟ್ಟು ತಂದ ನಿಂಬೆಹಣ್ಣನ್ನು ಪಾನಕ ಮಾಡಿ ಅನಾರೋಗ್ಯದಿಂದ ಇರೋರಿಗೆ ನೀಡ್ತಾರೆ. ಇದರಿಂದ ಆರೋಗ್ಯ ಸುಧಾರಿಸುತ್ತೆ ಎಂಬ ನಂಬಿಕೆಯೂ ಇದೆ. ಇದಷ್ಟೇ ಅಲ್ಲ, ಪ್ರತಿ ಶುಕ್ರವಾರ, ಮಂಗಳವಾರ ಮುತ್ತೈದೆಯರು, ಯುವತಿಯರು ಅಮ್ಮನ ಆಲಯದಲ್ಲಿ ನಿಂಬೆಹಣ್ಣಿನ ದೀಪ ಬೆಳಗಿಸ್ತಾರೆ. ಮುತ್ತೈದೆಯರು ತಾಳಿ ಭಾಗ್ಯ ಗಟ್ಟಿಯಾಗಲಿ ಅಂತ ತಾಯಿ ಬಳಿ ಬೇಡಿಕೊಳ್ತಾರೆ. ಯುವತಿಯರು ಕಂಕಣ ಭಾಗ್ಯ ಹಾಗೂ ಒಳ್ಳೆ ಪತಿಗಾಗಿ ನಿಂಬೆಹಣ್ಣಿನ ದೀಪ ಹಚ್ತಾರೆ. ಬರೀ ಇಷ್ಟೇ ಅಲ್ಲ, ಮನೆಯಲ್ಲಿರೋರ ಆರೋಗ್ಯಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಸೇರಿದಂತೆ ಎಲ್ಲ ಕಷ್ಟಗಳು ದೂರವಾಗಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸಲು ದಾರಿ ಮಾಡಿಕೊಡಮ್ಮ ಎಂದು ದೀಪಾರಾಧನೆ ಮಾಡಲಾಗುತ್ತೆ. ಕೆಲವರು ಹರಕೆ ಕಟ್ಟಿಕೊಂಡು ನಿಂಬೆಹಣ್ಣಿನ ದೀಪ ಬೆಳಗಿಸಿದ್ರೆ ಇನ್ನಷ್ಟು ಭಕ್ತರು ಹರಕೆ ತೀರಿದ ಮೇಲೆ ದೀಪ ಹಚ್ಚುತ್ತಾರೆ. ಈ ದೀಪವನ್ನು ರಾಹುಕಾಲದಲ್ಲಿ ಹಚ್ಚೋದು ತುಂಬ ವಿಶೇಷ. ಎಲ್ಲ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ರಾಹುಕಾಲ ನಂತರ ಮಹಾಮಂಗಳಾರತಿ ನಡೆಯುತ್ತೆ. ರಾಹುಕಾಲ ಸಮಯದಲ್ಲಿ ಅಮ್ಮನಿಗೆ ವಿಶೇಷ ಅರ್ಚನೆ ಪೂಜೆಗಳು ನೆರವೇರುತ್ತವೆ. ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೂ ರಾಹುಕಾಲ ಇರುತ್ತೆ. ಹಾಗೆ ಮಂಗಳವಾರ ಮಧ್ಯಾಹ್ನ ಮೂರು ಮೂವತ್ತೈದರಿಂದ ಸಂಜೆ ಐದು ಹನ್ನೊಂದರವರೆಗೂ ಇರುತ್ತೆ. ಈ ಸಮಯದಲ್ಲಿ ಮಹಿಳೆಯರು, ಯುವತಿಯರು ತಮ್ಮ ಪ್ರಾರ್ಥನೆ ಸಲ್ಲಿಸಿ ನಿಂಬೆಹಣ್ಣಿನ ದೀಪ ಬೆಳಗುತ್ತಾರೆ. ಒಂದು ನಿಂಬೆಹಣ್ಣು ಅರ್ಧ ಮಾಡಿ ಎರಡು ದೀಪ, ಎರಡು ನಿಂಬೆಹಣ್ಣು, ಹಾಗೆ ನಾಲ್ಕು, ಎಂಟು, ಹದಿನೆಂಟು ಹೀಗೆ ತಮ್ಮ ಹರಕೆ ಮೇಲೆ ದೀಪ ಹಚ್ಚಲಾಗುತ್ತೆ. ದೇವಸ್ಥಾನದ ಆವರಣದಲ್ಲೇ ನಿಂಬೆಹಣ್ಣಿನ ದೀಪ ತಯಾರಿ ಮಾಡಿಕೊಂಡು ತಾಯಿಗೆ ಸ್ವತಃ ಅವರೇ ಆರತಿ ಮಾಡುತ್ತಾರೆ. ಈ ನಿಂಬೆಹಣ್ಣಿನ ದೀಪಾರಾಧನೆ ಮೂರು ವಾರ, ಐದು ವಾರ, ಎಂಟು ವಾರ ಎಂದು ಅವರ ಹರಕೆಯಂತೆ ದೀಪ ಬೆಳಗಿಸ್ತಾರೆ. ಇನ್ನು ಕೆಲವರು ಪ್ರತಿ ವಾರವೂ ನಿಂಬೆ ದೀಪ ಬೆಳಗಿಸ್ತಾರೆ. ಇದು ಶ್ರೇಷ್ಠ ಎಂದು ನಂಬಲಾಗುತ್ತೆ. ಈ ನಿಂಬೆಹಣ್ಣಿನ ದೀಪಾರಾಧನೆಯಿಂದ ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.